ಚೈತ್ರ ಮಾಸದ ಶುದ್ಧ ಪೌರ್ಣಿಮೆಯ ಬೆಳದಿಂಗಳ ಬೆಳಕಲ್ಲಿ ಮಲ್ಲಿಗೆಯ ಕಂಪು ಬೀರ್ತಾ ಗೋವಿಂದ ಗೋವಿಂದ ಅನ್ನೋ ನಾಮ ಸ್ಮರಣೆಯೊಂದಿಗೆ ಮಂಗಳವಾರ ಮಧ್ಯರಾತ್ರಿ Bengaluru Karaga ಶಕ್ತ್ಯೋತ್ಸವ ಅತ್ಯಂತ ಸಡಗರ ಸಂಭ್ರಮದೊಂದಿಗೆ ಜರುಗಿತು. ಲಕ್ಷಾಂತರ ಮಂದಿ ಐತಿಹಾಸಿಕ ಹೂವಿನ ಕರಗವನ್ನ ಕಣ್ತುಂಬಿಕೊಂಡಿದ್ದಾರೆ. ದೇವಾಲಯದಲ್ಲಿ ಪರಿವಾರ ಸಮೇತ ಧರ್ಮರಾಯ ಸ್ವಾಮಿಗೆ ಪೂಜೆ ಸಲ್ಲಿಸಿದ ಮೇಲೆ ಕುಂಭದಲ್ಲಿ ದುರ್ಗೆ ಅಂದ್ರೆ ದ್ರೌಪದಿ ದೇವಿಯನ್ನ ಆಹ್ವಾನಿಸಿ ಪೂಜೆ ಮಾಡಿ ಹೂವಿನ ಅಲಂಕಾರ ಮಾಡಲಾಯಿತು. ಈ ವೇಳೆ ಹಳದಿ ಸೀರೆಯುಟ್ಟು ಬಳೆ ತೊಟ್ಟಿದ್ದ ಧರ್ಮರಾಯ ದೇವಸ್ಥಾನದ ಅರ್ಚಕ Jnanendra ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಮಾಡಿದ್ರು. ನಂತರ ಹೂವಿನ Karaga ಹೊತ್ತು ದೇವಸ್ಥಾನಕ್ಕೆ ಮೂರು ಸುತ್ತು ಪ್ರದಕ್ಷಿಣೆ ಹಾಕಿ ಸಮೀಪದ ಶಕ್ತಿ ಗಣಪತಿ ಮತ್ತು ಮುತ್ಯಾಲಮ್ಮ ದೇವಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ್ರು. ಮಧ್ಯರಾತ್ರಿ ಸುಮಾರು ಒಂದು ಗಂಟೆ ಹೊತ್ತಿಗೆ ಮಲ್ಲಿಗೆ ಹೂವಿನಿಂದ ಅಲಂಕಾರಗೊಂಡಿದ್ದ ಹೂವಿನ Karaga ಹೊತ್ತು ಅರ್ಚಕ Jnanendra ದೇವಾಲಯದಿಂದ ಹೊರಬರ್ತಾ ಇದ್ದ ಹಾಗೆ ನೆರೆದಿದ್ದ ಭಕ್ತರು ಗೋವಿಂದ ಗೋವಿಂದ ಅನ್ನೋ ನಾಮ ಸ್ಮರಣೆಯನ್ನ ಮಾಡ್ತಾ ಕರಗದ ಮೇಲೆ ಹೂಮಳೆಗರೆದ್ರು. ನೂರಾರು ವೀರಕುಮಾರರು ಹಾಗೆ ಸಹಸ್ರಾರು ಭಕ್ತರ ನಡುವೆ ನಗರ ಪ್ರದಕ್ಷಿಣೆ ಮಾಡಿದ್ರು. ವೀರಕುಮಾರರು ಕೈಯಲ್ಲಿ ಕತ್ತಿ ಹಿಡಿದು Karaga ರಕ್ಷಣೆ ಮಾಡ್ತಾ ಹಿಂದೆಯೇ ಸಾಗಿದ್ರು. ನಾನಾ ದೇವಾಲಯಗಳಲ್ಲಿ ಪೂಜೆಯನ್ನ ಸ್ವೀಕರಿಸ್ತಾ ಸಾಗಿದ Karaga ಮುಂಜಾನೆ ತನಕ ಅಲಸೂರುಪೇಟೆ, ಗಾಣಿಗರಪೇಟೆ, ಕಬ್ಬನ್ಪೇಟೆ, ನಗರ್ತರಪೇಟೆ, ಉಪ್ಪಾರಪೇಟೆ, ಅಕ್ಕಿಪೇಟೆ, ಅರಳೆಪೇಟೆ, ಬಳೆಪೇಟೆ, ಕುಂಬಾರಪೇಟೆ, ಗೊಲ್ಲರಪೇಟೆ, ಮಾಮೂಲುಪೇಟೆ, tigalara Pete, ಸುಣ್ಣಕಲ್ಪೇಟೆ, ಅವೆನ್ಯೂ ರಸ್ತೆ, ಬಿವಿಕೆ ಅಯ್ಯಂಗಾರ್ ರಸ್ತೆ ಸೇರಿದ ಹಾಗೆ ಸುತ್ತಮುತ್ತಲಿನ ಏರಿಯಾಗಳಲ್ಲಿ ಸಾಕ್ತು. Karaga ಸಾಗೋ ರಸ್ತೆಯುದ್ದಕ್ಕೂ ದಾನಿಗಳು ಭಕ್ತರಿಗೆ ಅಲ್ಲಲ್ಲಿ ಮಜ್ಜಿಗೆ, ಪಾನಕ ವಿತರಣೆ ವ್ಯವಸ್ಥೆಯನ್ನು ಮಾಡಿದ್ರು. Bengaluru ಕರಗಕ್ಕೆ ಪ್ರತಿ ವರ್ಷ ಭಕ್ತರು ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರ್ತಾರೆ. ಅದೇ ರೀತಿ ಈ ಸಲ ಕೂಡ ರಾಜ್ಯ ಹಾಗೆ ಹೊರರಾಜ್ಯಗಳಲ್ಲಿ ನೆಲೆಸಿರೋ ವಾಹ್ನಿ ಕುಲದ ಬಂಧು ಬಳಗ, ಸ್ನೇಹಿತರು ಸೇರಿದ ಹಾಗೆ ಅನೇಕರು ಬಂದಿದ್ರು. ಜೊತೆಗೆ ಬೆಂಗಳೂರಿನ ಆಯ್ದ ರಸ್ತೆಗಳಲ್ಲಿ Karaga ನೋಡೋದಕ್ಕೆ ಜನ ಸಾಲುಗಟ್ಟಿ ನಿಂತಿದ್ರು. ಕಟ್ಟಡ ಕಾಂಪೌಂಡ್ಗಳ ಮೇಲೂ ನಿಂತು ಕರಗದ ವೈಭವವನ್ನ ಕಣ್ತುಂಬಿಕೊಂಡಿದ್ದಾರೆ.